ಬಾರೋ ಬಾರೋ ಎನ್ನ ಭವಭರಿತ ಭಕ್ತಿ ಹರಿತ ಆರಿಗೆ ತಿಳಿಯಾದ ಗಣಿತನೇ ಗುರುರಾಯ ಬಾರೋ. ಆರಿಗೆ ಮುಖದ ಗಣಿತನೇ ಗುರುರಾಯ ಬಾರೋ. ಎಂದು ಮುಂದು ಅರಿಯದ ಮಂದ ಮೂರ್ಖನಾನು ಕರುಣಿಸಯ್ಯ ನಿರ್ವಹಿಸ. ಬಾರೋ ಬಾರೋ ಎನ್ನ ಭವಭರಿತ ಗುರುರಾಯ ಬಾರೋ. ಉಂಡು ಉಂಡು ಉಪವಾಸ ಬಳಸಿ ಬಳಸಿ ಬ್ರಹ್ಮಚಾರಿ ಬ್ರಹ್ಮಚಾರಿ ಖಂಡಿತ ಖಂಡಿತ ಕರಿಕಾರಿ ಸರ್ವ ಸೂತ್ರಧಾರಿ. ಖಂಡಿತ ಖಂಡಿತ ಕರಿಕಾರಿ ಸರ್ವ ಸೂತ್ರಧಾರಿ. ಬಾರೋ ಬಾರೋ ಎನ್ನ ಭವಭರಿತ ಭಕ್ತಿ ಹರಿತ ಆರಿಗೆ ತಿಳಿಯಾದ ಗಣಿತನೇ ಗುರುರಾಯ ಬಾರೋ. ಪೃಥ್ವಿಯ ನಿರ್ಮಿಸಿದ ಪೂರ್ವಚಾರಿ ಸರ್ವ ಸೂತ್ರಧಾರಿ. ಪೃಥ್ವಿಯ ನಿರ್ಮಿಸಿದ ಪೂರ್ವಚಾರಿ ಸರ್ವ ಸೂತ್ರಧಾರಿ. ಎಲ್ಲ ಸಂಸ್ಕಾರಿ ಪರ ಉಪಕಾರಿ. ಬಾರೋ ಬಾರೋ ಎನ್ನ ಭವಭರಿತ ಭಕ್ತಿ ಹರಿತ ಆರಿಗೆ ತಿಳಿಯಾದ ಗಣಿತನೇ ಗುರುರಾಯ ಬಾರೋ. ಎಲ್ಲ ಭಕ್ತೋಳ ಇಪ್ಪ ಸ್ವಾಮಿ ತಾನಲಿದು ಮೆರೆವ. ಎಲ್ಲ ಭಕ್ತ ಹೃದಯದೊಳ ಇಪ್ಪ ಸ್ವಾಮಿ ತಾನಲಿದು ಮೆರೆವ. ಜಾನಿ ಕಲ್ಯಾಣದೋ ಚನ್ನ ಬಸವ ಪ್ರಭುವೇ ನೀ ನನಗೆ ಬೆಲೆಯೇ. ಜಾನಿ ಕಲ್ಯಾಣದೋ ಚನ್ನ ಬಸವ ಪ್ರಭುವೇ ನೀ ನನಗೆ ಬೆಲೆಯೇ. ಬಾರೋ ಬಾರೋ ಎನ್ನ ಭವಭರಿತ ಭಕ್ತಿ ಹರಿತ, ಬಾರೋ ಬಾರೋ ಎನ ಭವ ಭರಿತ ಭಕ್ತಿ ಹರಿತ, ಆರಿಗೆ ತಿಳಿಯಾದ ಗಣಿತನೇ ಗುರುರಾಯ ಬಾರೋ, ಆರಿಗೆ ನಿಲುಕದ ಗಣಿತನೇ ಗುರುರಾಯ ಬಾರೋ.
ಗುರುವೇ ಬಸವ ಪ್ರಭುವೇ ಗತಿ. ಆ ಆ
ಕಾಯ ನಿಕ್ಕಳ ಶೂನ್ಯವಾಸಲಿ ಗುಹೇಶ್ವರ ಬ್ರಚಾಯವಾದನು ರಾಯರಲ್ಲಮ ಪ್ರಭುವಿನಾಂತ್ರಿಗೆ ಮನವೇ ಶರಣಗೋ.
ಶ್ರೀಮತ್ ಸಜ್ಜನ ಶುದ್ಧ ಶಿವಾಚಾರ ಸಂಪನ್ನ ಗುರುಕರ ಜಾತ ಅಶ್ವನಾಮ ಆರೂಢ ಮಠ ಐಕ್ಯಸ್ಥಲ ಶೂನ್ಯ ಸಿಂಹಾಸನ ಛತ್ರ ಶಿಲಪುರದ ಅರಸು ಕೊಡೇಕಲ್ಲ ಬಸವೇಶ್ವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವೇಶ್ವರರ ವರಪುತ್ರರಾದಂಥ ಶ್ರೀ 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 ಪರಮ ಪೂಜ್ಯ ಬಸವರಾಜೇ ಅಪ್ಪನವರು ಮಹಾಲಿನ ಮಠ ದಾಸೋಹ ಮಹಾಮನೆ ಕೊಡೇಕಲ್ ಅವರ ಪಾದಾರವಿಂದಗಳಲ್ಲಿಯೂ ನಂದ್ಯಾಳ ಪಿಯು ಗ್ರಾಮದ ಬಸವೇಶ್ವರ ದೇವಸ್ಥಾನದಲ್ಲಿ ತಮ್ಮ ಜ್ಞಾನಾಮೃತ ಬೋಧಿಯನ್ನೇನೇ ತುಂಬಿದಂಥ ಬಸವೇಶ್ವರನನ್ನು ಸ್ಮರಿಸಿಕೊಂಡು ಈ ದೇವಸ್ಥಾನದ ಹಿಂದಿನ ಪೂಜ್ಯರು ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಅಧಿಕಾರವನ್ನು ನಡೆಸಿದಂಥ ತ್ರಿಮೂರ್ತಿಗಳನ್ನು ಕೂಡ ಸ್ಮರಿಸಿಕೊಂಡು ಈ ನಂದಿ ಆಗಮ ಪುರಾಣದ ಕರ್ತು ನಂದೀಶ ಬಸವೇಶ್ವರನ್ನು ಸ್ಮರಿಸಿಕೊಂಡು ಕಾವ್ಯಕರ್ತರಾದಂಥ ಯರ್ಸಂಗಮೂರ್ತಿಯರನ್ನು ಕೂಡ ಸ್ಮರಿಸಿ ವೈರಾಗ್ಯ ನಿಧಿಯಂಥ ಅಕ್ಕ ಮಹಾದೇವಿಯರನ್ನು ಇನ್ನುಳಿದ ಎಲ್ಲ ಶರಣರನ್ನು ಸ್ಮರಿಸಿಕೊಂಡು ಇದೇ ಭೂಮಿಯಲ್ಲೇನೆ ಜನ್ಮ ತಾಳಿ ಅವರ ಪಾದಾರಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಮರ್ಪಿಸಿ ಶ್ರಾವಣ ಮಾಸದ ಅಂಗವಾಗಿ ನಡೆದು ಬಂದಂಥ ಈ ನಂದಿಯಾಗಮ ಪುರಾಣದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ನನ್ನ ಆರಾಧ್ಯ ಗುರುಗಳಾದ ಶ್ರೀ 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 ಪರಮಪೂಜ್ಯ ಪುರಾಣ ಪಠಣ ಮಾಡುವಂಥ ಶ್ರೀ ವೇದಮೂರ್ತಿ ಈರಪ್ಪಯ್ಯ ಸ್ವಾಮಿಗಳು ಹುಣಸಿಗಿಡದ ಕೊಡೆಕಲ್ ಅವರಲ್ಲಿಯೂ, ನಂದ್ಯಾಲ ಗ್ರಾಮದ ಸಮಸ್ತ ಪೂಜ್ಯರಲ್ಲಿ, ಹಿರಿಯರಲ್ಲಿ, ಅನುಭವಿಗಳಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ಈ ಪುರಾಣದ ಎಲ್ಲ ಕಾರ್ಯಕರ್ತರಲ್ಲಿ, ಮಾಧ್ಯಮ ಮಿತ್ರರಲ್ಲಿ, ನಿರೂಪಣೆಕಾರರಲ್ಲಿ, ತಾಯಂದರಲ್ಲಿ, ಅಕ್ಕ ತಂಗಿಯರಲ್ಲಿ, ಮುದ್ದು ಮಕ್ಕಳಲ್ಲಿ ಎಲ್ಲರಲ್ಲಿಯೂ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ ಇರ್ಸಂಗಪ್ಪ ಮುತ್ಯನವರು ಮಾಯ ಕೋಲಾಹಲನಾದಂಥ ಮಾಯ ಮರ್ದನನಾದಂಥ ಪ್ರಭುದೇವರೇ ಇವತ್ತಿನಿಂದಲೇ ಈ ಪುರಾಣದಲ್ಲಿ ಆಗಮಿಸ್ತಾರೆ. ಅದಕ್ಕೆ ಅವರು ಸ್ತೋತ್ರ ಮಾಡ್ತಾರ. ಏನಂತ ಮಾಡ್ತಾರಪ್ಪ ಅಂತಂದ್ರೆ
ಮಾಯಕಾರನು ಮತ್ತೆ ಕಿಳಿದನು ದಾಯದೋರಿ ಸಮಸ್ತು ಶರಣರ ಆಯವರಿತಂದರಿ ಮುಕ್ತರ ಮಾಡಿ.
ಅಂತಾರೆ ಮಹಾತ್ಮರು, ಮಾಯಕಾರನು ಮರ್ತ್ಯಕ್ಕೆ ಇಳಿದನು, ದಾಯ ದೋರಿ ಸಮಸ್ತು ಶರಣರ. ಆಶೀರ್ವಾದ ಮಾಡ್ತಾ ಮಾಡ್ತಾ ಕಾಯ ನಿಖಲ, ಕಾಯ ಅಂತಂದ್ರೆ ಶರೀರ, ಶರೀರ ನಿಕ್ಕಲ, ಕಲೆ ಇರಲಾರ್ದವ್ರ ಶರೀರ. ನಮ್ಮ ಶರೀರಕ್ಕೆ ಕಲೆ ಐತಿ, ಮಹಾತ್ಮರ ಶರೀರಕ್ಕೆ ಕಲೆ ಇಲ್ಲ. ಶೂನ್ಯವಾಸದಿ ಪ್ರಭುದೇವರು ಇರುವಂಥ ಸ್ಥಾನ ಯಾವಪ್ಪ ಅಂತಂದ್ರೆ ಕೈಲಾಸದಿಂದ ಹತ್ತತ್ತ ಶೂನ್ಯ, ಅಲ್ಲಿ ಏನೂ ಇಲ್ಲ. ಅದು ಮುಂದೆ ಪುರಾಣ ಬರ್ತದ, ಪಾರ್ವತಿಗೆ ಅವ್ರಿಗೆ ಹೆಂಗೆ ವಾಕ್ವಾದ ನಡೀತ ಹಂಗ ರಾಯವಾದನು. ಆತನಲ್ಲಿ ಹೃತ್ಕಮಲದಲ್ಲಿ ಅಭ್ರಚಾಯನಾಗಿ ರಾಯ ಅಲ್ಲಮ ಪ್ರಭುವಿನಾಂಗ್ರಿಗೆ ಮನವೇ ಶರಣಾಗು. ಎಲ್ಲರಿಗೂ ರಾಯ, ಎಲ್ಲರಿಗೂ ಒಡೆಯ, ಎಲ್ಲರಿಗೂ ಪ್ರಭು. ಅಂಥವನ್ನ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಿ ಆತ್ಮರು ನಂದಿನಪ್ಪ, ನೀವಾದರೂ ಕೂಡ ಆತನ ನೆನದಿ ಆದ್ರೆ ನಿಮ್ಮ ಜನ್ಮ ಸಾರ್ಥಕ ಆಗ್ತದಂತ ಹೇಳ್ತಾರೆ. ನೋಡಿಲ್ಲಿ ಬಸವಣ್ಣನವರೇ ಹೇಳ್ಯಾರ, ಎಲ್ಲವೋ ಎಲ್ಲವೋ ಪಾಪಕರ್ಮವ ಮಾಡಿದವನೇ ಎಲ್ಲವೋ ಎಲ್ಲವೋ ಬ್ರಹ್ಮ ಹತ್ಯವ ಮಾಡಿದವನೇ ಒಮ್ಮೆ ಶರಣೆನ್ನು ನಿವಾರಣೆ ಆಗ್ತವಪ್ಪ ಅಂತ ಹೇಳ್ತಾರೆ. ಇಲ್ಲಿ ಅದೇ ಪ್ರಭುದೇವರು ಹೇಳ್ತಾರೆ, ದ್ವೈತಲ್ಲ, ಎರಡು, ಅವ ಬೇರೆ ನಾ ಬೇರೆ. ಅದ್ವೈತ ಅಹಂ ಬ್ರಹ್ಮಾಸ್ಮಿ, ನಾನೇ ಪರಮಾತ್ಮ ಇದ್ದೀನಿ ಅನ್ನೋದಕ್ಕೆ ಅದ್ವೈತ ಅಂತ. ಹಂಗ ಅದ್ವೈತ ನುಡಿದು ಬ್ರಹ್ಮವ ನುಡಿದು ಭ್ರಮಿತನಾದೆನಯ್ಯ, ನುಡಿದು ಸುಖ ದುಃಖಕ್ಕೆ ಗುರಿಯಾದನಯ್ಯ ಗುಹೇಶ್ವರ. ಅವರೇ ಕೇಳ್ಕೊಂಡ್ರೆ ಮತ್ತೆ ಪ್ರಭುದೇವರೇ ಎಷ್ಟು ಜನ ಕೇಳ್ಯಾರ. ಅದ್ವೈತವ ನುಡಿದು ಅಹಂಕಾರಿಯಾದೆ ಗುಹೇಶ್ವರ ಪರಮಾತ್ಮ. ನಾನು ಅದ್ವೈತ ಏನೋ ನುಡಿದ್ಮೇಲೆ ನನಗೆ ಅಹಂಕಾರ ಬಂತು. ಇದು ಯಾರಿಗೆ ಬಿಟ್ಟಿಲ್ಲ, ಎಂತಿಂತ ಮಹಾತ್ಮರು ಬಿಟ್ಟಿಲ್ಲ, ನಮ್ಮಂಥ ಮಾನವರಿಗೇನು ಬಿಟ್ಟಿಲ್ಲ. ಹಂಗ ನಾನು ಅಹಂಕಾರಿಯಾದನಯ್ಯ. ಬ್ರಹ್ಮವ ನುಡಿದು ಭ್ರಮಿತನಾದನಯ್ಯ. ನಾನು ಬ್ರಹ್ಮಜ್ಞಾನ ಬಲ್ಲಂತವ, ನನ್ನ ಸರಿಸಮಾನ ಯಾರಿಲ್ಲ, ನಾನು ನಿಸ್ಸುಣ್ಯಾಗಿರುವಂತ.
ಮಾತಾಡಬಾರ್ದು.
ಶೂನ್ಯವ ನುಡಿದು ಏನಾಗ್ತಾರ, ಸುಖ ದುಃಖಕ್ಕೆ ನಾನು ಗುರಿಯಾದನಯ್ಯ ಗುಹೇಶ್ವರ. ನಿಮ್ಮ ಶರಣ ಸಂಗನ ಬಸವಣ್ಣನ ಸಾನ್ನಿಧ್ಯದಿಂದಾನು ಅಂಥವ್ರು ಸದ್ಯ ಬಸವಣ್ಣನ ಕೊಂಡಾಡ್ಯಾರ ಪ್ರಭುದೇವರು. ಏನಂತಂತಾರ, ಗುಹೇಶ್ವರ ಪರಮಾತ್ಮ ನಿಮ್ಮ ಶರಣ ಸಂಗನ ಬಸವಣ್ಣನ ಸಾನ್ನಿಧ್ಯದಿಂದ ನಾನು ಸದ್ಭಕ್ತನಾದೇನಯ್ಯ. ಅಂತ ಶಕ್ತಿ ಆ ಬಸವಣ್ಣನಲ್ಲಿ ಐತಿಪ್ಪ. ನಾನಯ್ಯ ಜಗದಾಗಲೂ ನೈಜ ಎಲ್ಲವೂ ಶೂನ್ಯ, ಸುಖ ದುಃಖಗಳ ಕಲ್ಪನೆ ಪ್ರಿಯದು. ಅದನ್ನ ನಾವು ವಿಚಾರ ಮಾಡಿ ನೋಡಿದಾಗ ಹೇಳ್ತಾರೆ ಅವರು ಏನಂತ, ನಾನಾರೆಂಬುದನ್ನು ವಿಚಾರಿಸು. ಇದು ಎದಕ್ಕೆ ಬಂದೀರಿ, ಇಲ್ಲಿ ಏನು ಮಾಡ್ಬೇಕಾಗ್ಯದ, ಇಲ್ಲಿಂದ ನೀನ್ ಎಲ್ಲಿಗೆ ಹೋಗ್ಬೇಕಾಗ್ಯದ, ಆ ವಿಚಾರಗಳಪ್ಪ ಕಲ್ಪನೆ ಉಳಿಯದು. ಅವಾಗ ನನಗೆ ಆ ಕಲ್ಪನೆ ಉಳಿಯಂಗಿಲ್ಲ. ನಾನಾರೆಂದು ವಿಚಾರ ಮಾಡಿದಾಗ ಇದು ವಿಷಮ ಸಂಸಾರ ಐತೆಪ್ಪ, ಇದು ನಾನು ಕನಸು ಕಾಣಕತ್ತೀನಿಪ್ಪ, ಸಂಸಾರ ಎಂಬುದು ಕನಸಿದ್ದಂಗೆ ಐತಿ ಅಂತ ನೀನು ತಿಳ್ಕೊಂಡಾಗ ಅಲ್ಲಿ ಕಲ್ಪನೆ ಉಳಿಯಂಗಿಲ್ಲ.
ಅವಾಗ ಈ ಶೂನ್ಯವಾದವು ಬರೀ ನುಡಿ ಮಾತ್ರವಾದರೆ ಸುಖ ದುಃಖಗಳಿಗೆ ನೀನು ಗುರಿ ಆಗ್ತೀಯಪ್ಪ ಅಂತೇಳಿ ಮಹಾತ್ಮರು ಕೂಡ ಆ ಬಸವನಾಮ ಸ್ತುತಿ ಮಾಡಿ ನೋಡಿ, ಪ್ರಭುದೇವರು ಕೂಡ ಆ ಬಸವನಾಮ ಸ್ತುತಿ ಮಾಡಿ ಇನ್ನು ಕಾವ್ಯ ಬರಬಾರದು. ನಿನ್ನಿನ ದಿನದಲ್ಲಿ ಬಸವಣ್ಣನವರು ಕಲ್ಯಾಣದಲ್ಲಿ ಬಿಜ್ಜಾನ ಒಡ್ಡೋಲಗದಲ್ಲಿ ಪ್ರಧಾನಮಂತ್ರಿ ಕಾಯಕ ಮಾಡ್ತಿದ್ರು. ಅಲ್ಲಿ ಆ ಏಳು ಜನ ಕೊಂಡಿ ಮಂಚಣಗಳು ಏನು ಮಾಡಿದರು? ರಾಜನಿಗೆ ಹೇಳಿ, ರಾಜರೇ, ನಿಮ್ಮ ಪ್ರಧಾನಮಂತ್ರಿ ಬಸವಣ್ಣ ಏನಾರ ಕಾಯಕ ಮಾಡಿ ಅವರೆಲ್ಲರಿಗೂ ಪ್ರಸಾದ ಮನುಷ್ಯ ಏನು ನೀನಿಂದ ಎಲ್ಲ ಸಂಪತ್ತು ಹಾಳು ಮಾಡಿ ಎಲ್ಲ ಓಟು ಮಾಡಿಬಿಟ್ಟು ಸುಮ್ಮನೆ ಕುಂತಿರ್ಲಂತಂದಾಗ ಲೆಕ್ಕ ಕೇಳಿದ. ಅವ್ರ ಗುರುಗಳ ಕರ್ಕೊಂಡ್ಬಂದು ಬಸವಣ್ಣವರಿಗೆ ಹೀಯಾಳಿಸಿದ, ಅಪಚಾರ ಮಾಡಿದ. ಅಪಚಾರ ಮಾಡಿದಾಗನೇ ಮತ್ತೆ ಎತ್ತನ ತಡ್ಕೊಂತಾನ ಮನುಷ್ಯ. ಗುರುವಿಗೆ ನಾವು ಅಪಚಾರ ಮಾಡಿದಾಗ ಗುರು ತಡ್ಕೊಂತಾನ, ಸಾಕ ಸಾಕಪ್ಪ ನಿನ್ನ ಮಂತ್ರಿತನ ಸಾಕು, ಇಷ್ಟು ದಿನ ನಾವು ಏನೋ ದುರ್ಬುದ್ಧಿ ಕಾಕು ದುರ್ಬುದ್ಧಿಯಲ್ಲಿ ಕಳೆದು ಬಿಟ್ಟಿವಪ್ಪ, ಬ್ಯಾಡಪ್ಪ, ಈಗ ನೀನು ಮಂತ್ರಿತನ ಬೇಡ, ನಿನಗೆ ಮಂತ್ರಿ ಬೇಕಾಗಿತ್ತಪ್ಪ ಅಂತಂತಂದ್ರೆ ನನ್ನ ಅಳಿಯನಾದಂಥ ಚನ್ನ ಬಸವಣ್ಣ ಅದಾನ, ಅವನು ಕರ್ಕೊಂಡು ನೀನು ಬೇಕಾದ ಕಾರ್ಯಕ್ರಮವನ್ನು ನಿರ್ವಹಿಸು, ನಾನು ಮಾತ್ರ ಒಲ್ಯ ಅಂತೇಳಿ ಅರಮನೆ ಬಿಟ್ಟು ಹೊಂಟ. ಅವಾಗ ಬಿಜ್ಜಳ ಮಹಾದೇವ ಅಂತನ, ಮಹಾಪ್ರಭುಗಳೇ, ಉನ್ನತ ಬುದ್ಧಿಗಳು ಕೊಡುತ್ತಲೇ ಹಿರಿಯರಿರಬೇಕು. ಅದಕ್ಕೆ ಹಿರಿಯರಿಲ್ಲದ ಮನಿಯಲ್ಲಂತ, ಗುರುವಿಲ್ಲದ ಮಠ ಅಲ್ಲ. ಮನ್ಯಾಗ ಹಿರಿಯರಿದ್ರ ಅಂಜಿಕೆ ಇರ್ತದೆ ಎಲ್ಲರಿಗೇನು. ಮಠದಾಗ ಗುರುನಾಥ ಇದ್ನಪ್ಪ ಅಂತಂತಂದ್ರ ಆ ಮಠದಾಗ ಶಾಂತ ರೀತಿಯಿಂದ ಇರ್ತದೆ. ಹಂಗೆ ನೀವು ಹಿರಿಯರಿಲ್ಲ ನನ್ನ ಆಸ್ಥಾನ ಆದಂಗೆ ಆಗ್ತದೆ. ಪ್ರಭುಗಳೇ, ನಂದು ತಪ್ಪಾಯ್ತು, ಮಹಾ ಅಪರಾಧ ಅಂತ ಏನು ಹೇಳಿದ್ರು ಕೇಳಿಲ್ಲ. ಇಲ್ಲಪ್ಪ, ನಾನು ಮುಂದಕ್ಕಿಟ್ಟ ಕಾಲ ಹಿಂದಕ್ಕಿಡಂಗಿಲ್ಲ ಅಂತೇಳಿ ಮನೆಗೆ ಬಂದ. ಮನೆಗೆ ಬಂದಾಗ ಅಕ್ಕನಾಗಮ್ಮ, ನೀಲಮ್ಮನವರು, ಬಸವಣ್ಣವರು ಮಂತ್ರಿ ಕಾಯಕ ಮುಗಿಸಿ ಮನೆಗೆ ಬಂದಾಗ ಆ ದಿನನಿತ್ಯ ಆರತಿ ಹೇಳ್ತಿದ್ರು. ನೀವು ನಿಮ್ಮ ಮಕ್ಕಳು ನಾಟಕದಾಗ ಪಾತ್ರ ಗೀತ್ರ ಮಾಡಿದ್ರಂತಂದ್ರೆ ನಿಮ್ಮ ಮನೆಗೆ ಬಂದ್ರೆ ಹೆಂಗೆ ಅವರಿಗೆ ಆರತಿ ಬೆಳಗ್ಗೆ ಎಡಕ ಬಲಕ ನಿವಾಳಿ ಇಟ್ಟು ಅವ್ರಿಗೆ ದೃಷ್ಟಿ ತಾಕಬಾರ್ದಂತೆ ಮನ್ಯಾಗ ಕರ್ಕೊಂತಿರಲ್ಲ, ಹಂಗ ಬಸವಣ್ಣನ ಅಕ್ಕ ಬಸವಣ್ಣನ ಹೆಂಡತಿಯಾದಂಥ ನೀಲಲೋಚನೆಯನ್ನವರು ಆರತಿ ಅಂತ ಹೇಳಿದಾಗ ಎಡಕ ಬಲಕ ನಿವಾಳಿ ಇಟ್ಟು ಮನೇಲಿ ಕರ್ಕೊಂಡ್ರು. ಆನಂದದಿಂದ ಪಲ್ಲಂಗ ಮಂಚದ ಮೇಲೆ ನಿದ್ದೆ ಮಾಡಿದ್ರು ಬಸವಣ್ಣವರು. ನಿಶ್ಚಿಂತಾದ್ರೆ ಅವಾಗ ಬಸವಣ್ಣನವರು ಇಷ್ಟ ದಿನ ಚಿಂತಿತ್ತವ್ರಿಗೆ, ಏನಪ್ಪ ನಾನು ಪ್ರಧಾನಮಂತ್ರಿ, ಅವ್ರು ಯಾರ್ಯಾರು ಹೆಂಗೆ ಹೆಂಗೆ ಸವಲ್ಬೇಕು, ಅವ್ರಿಗೆ ಏನು ಕೊಡ್ಬೇಕು, ಇವ್ರಿಗೆ ಏನು ಕೊಡ್ಬೇಕು, ರಾಜನಿಗೆ ಏನು ಕೇಳಬೇಕು, ಉಳ್ಕಾದ ಮಂತ್ರಿಗಳಿಗೆ ಏನು ಹೇಳ್ಬೇಕು, ಶರಣ ಮಹಾತ್ಮರಿಗೆ ಏನು ಹೇಳಬೇಕು, ಇದೆಲ್ಲ ತಲೆಯಲ್ಲಿತ್ತು ಬಸವಣ್ಣವ್ರಿಗೆ.
ಈಗೇನಾದರೂ ನಿಶ್ಚಿಂತನಾಗಿಬಿಟ್ರು ಅವರು, ಯಾವುದೇ ಚಿಂತೆನೇ ಇಲ್ಲ. ಈಗ ನೌಕರಿ ಇರಲ್ತನ ಅವ್ರಿಗೆ ಚಿಂತೆ, ಅರವತ್ತು ವರ್ಷ ಆಗತ್ತನ, ಈಪ ಆ ಸಾಹೇಬ್ರು ಬರ್ತಾರೇನು, ಈ ಸಾಹೇಬ್ರು ಬರ್ತಾರೇನು, ಆ ಸಾಹೇಬ್ರು ಬರೋಟಿಗೆ ಹೋಗ್ಬೇಕು, ಈ ಸಾಹೇಬ್ರು ಬರೋಟಿಗೆ ಹೋಗ್ಬೇಕು, ನಾನು ಸಹಿ ಮಾಡಲಿಲ್ಲ ಅಂತ ನನಗೆ ಅಬ್ಸೆಂಟ್ ಆಗ್ತಾನೆ ಅಂತೇಳಿ ಕಾರ್ಯ ಮಾಡೋ ಹೊತ್ನ್ಯಾಗ ಅವನಿಗೆ ಚಿಂತೆ ಇರ್ತದೆ. ಅವ ನಿವೃತ್ತಿವಾದ, ಆ ಕೆಲಸ ನಿವೃತ್ತಿ ಅನ್ನಪ್ಪ ಅಂತಂದ್ರೆ ಮುಕ್ತಿ ಅನ್ನಪ್ಪ ಅಂತಂತಂದಾಗ ಅವಾಗ ನಿಶ್ಚಿಂತನಾಗ್ತಾನೆ. ಹಂಗೆ ಬಸವಣ್ಣನವರು ನಿಶ್ಚಿಂತನಾಗಿ ಆರಾಮ ನಿದ್ದೆ ಮಾಡಿದರು. ನಿದ್ದೆ ಮಾಡಿ ಬೆಳಗ್ಗಿನೇ ಅವ್ರು ಏಳಕ್ಕಿಂತ ಮುಂಚೆನೇ ಸತಿ ಶಿರೋಮಣಿಯರ ಕೆಲಸ, ತಾಯಿಂದ ನಿಮ್ಗೆ ಹೇಳೋದ ಈಗ ಪುರಾಣ ಇದು. ತಾಯಂದ್ರ ಆದವರು, ಗಂಡನಿಗೆ ಸತಿಯ ಆದವರು, ಗಂಡ ಏಳಕ್ಕಿಂತ ಮುಂಚೆನೇ ಬೆಳಿಗ್ಗೆ ಎದ್ದು ಮನೆ ಕಸ ಗಿಸ ಗುಡಿಸಿ ಮನೆಯಂತೂ ಸಮಾಧಾನ ಮಾಡಿ ರಂಗೋಲಿ ಹಾಕಿ ಪತಿದೇವ ಏಳಕ್ಕಿಂತ ಮುಂಚೆನೇ ಪತಿದೇವನಿಗಾಗಿ ನೀರಂತ ಕಾಸಿ ಅವ್ರು ಎದ್ದ ತಕ್ಷಣನೇ ಪತಿದೇವನ ಪೂ ಜಳಕಾಗನೆ ಪೂಜಾಕ ಅಡಿ ಮಾಡ್ಬೇಕು. ಹಂಗೆ ಇಲ್ಲಿ ನೀಲಮ್ಮನವ್ರು ಏನು ಮಾಡ್ತಾರಪ್ಪ ಅಂತಂತಂದ್ರೆ,
ನಿದ್ರೆ ತಿಳಿದು ಎದ್ದು ಕುಳ್ಳಿರೆ ಮುದ್ದು ಮುಖದ ನೀಲಲೋಚನೆ.
ನಿದ್ರೆ ತಿಳಿದು ಎದ್ದು ಕುಳ್ಳಿರೆ ಮುದ್ದು ಮುಖದ ನೀಲಲೋಚನೆ, ಶುದ್ಧ ಭಾವನ್ನ ಕುಸುಮ ತಂಬಿಗೆಯಲ್ಲಿ ಉದಕವನು. ಓ ಮಹಾತಾಯಿ, ತಾವು ಪತಿದೇವ ಹೇಳಕ್ಕೆ ಮುಂಚೆನೆ ಸ್ನಾನ ಎಲ್ಲ ಮನೆ ಕೆಲಸ ಸ್ನಾನ ಸಂಧ್ಯಾ ವಂದನೆ ಪೂಜೆ ಪುನಸ್ಕಾರ ಮಾಡಿಕೊಂಡು ಪತಿದೇವ ಎದ್ದ ತಕ್ಷಣನೇ ಒಂದು ತೆಂಬಿಯಲ್ಲಿ ಉದಕಂತ ನೀರು ತುಂಬಿಕೊಂಡು ಭದ್ರ ಸ್ವರೂಪನ ಪಾದ ತೊಳೆಯಲು ನಿರ್ಧರಿಸಿ ಮಗದೊಳೆದು ಶಿವಾರ್ಚನೆ ಎದ್ದು ಅಷ್ಟವಿಧಾರ್ಚನೆ ಷೋಡಶೋಪಚಾರದಿಂದ ಪತಿದೇವನ ಪಾದ ಪೂಜೆ ಮಾಡಿದಳು. ಅವಾಗ ಪತಿದೇವ ಎದ್ದು, ಇದು ಯಾವಾಗ ಹೇಳಕ್ ಮುಂಚೆನೆ ಮಹಾತಾಯಿ ಮಾಡಿದ್, ಆಮೇಲೆ ಸ್ನಾನ ಸಂಧ್ಯಾ ವಂದನೆ ಆಗಿ ತನ್ನ ಸಿಂಹಾಸನ ಪೂಜೆ ಸಿಂಹಾಸನ ಕೂತ್ಕೊಂಡಾಗ ಬಸವಣ್ಣನವರು ತನ್ನ ಅಂಗದ ಮೇಲಿರುವಂಥ ಆ ಲಿಂಗದೊಳಗಿರುವಂಥ ಇಷ್ಟಲಿಂಗವನ್ನು ಅಂಗೈಗೆ ತೆಗೆದುಕೊಂಡು ಆ ಇಷ್ಟಲಿಂಗಕ್ಕೆ ಮಜ್ಜನ ಮಾಡಿ ವಿಭೂತಿ ಧಾರಣ ಮಾಡಿ ಪತ್ರಿ ಪುಷ್ಪ ಧೂಪ ದೀಪ ನೈವೇದ್ಯ ಅಷ್ಟವಿಧಾರ್ಚನೆ ಷೋಡಶೋಪಚಾರದಿಂದ ಪೂಜೆ ಮಾಡಿದರು. ಅವರು ಪೂಜೆ ಮಾಡಾಗ ಬಂದು ಪಗಲಿದರು ಪಾಠಕರು ವೃಂದ ಭಜಂತ್ರಿ ಪಾತ್ರ ನರ್ತನ.
ಬಸವಣ್ಣವ್ರ ಪೂಜೆ ಆಗಾಗ ಎಲ್ಲ ಒಂಬತ್ತು ವಾದ್ಯಗಳು ಹೊರಗೆ ಘೋಷ ಆಗ್ತಿದ್ವು. ಪೂಜೆಗ ಇಲ್ಲಿನ ಪೂಜೆಗ ಪೂಜೆ ಮಾಡ್ತಾರಿಲ್ಲ ಘೋಷ ಹಂಗ ಎಲ್ಲ ನಿಂದು ಪಿಡಿದು ಕಾಳೆ ಕರ್ಮಿ ನಗಾರಿ ನೋವತ್ತು ಇವೆಲ್ಲ ವಾದ್ಯಗಳು ನಡೆಯುವಂಥದ್ದಾಗಿತ್ತು. ಮಂದಿರದ ಮುಂದೆ ಓಲಗವು ಉದಯದಲ್ಲಿ ಆಗ್ತಾವ. ಏನು ವಿಚಾರ ಬರ್ತದಪ್ಪ ಅಂತಂದ್ರ,
ಪ್ರಭವು ಕಾಣಬೇಕು ಎನ್ನುವ ಮನದೊಳು.
ಯಾಕೆ ನಿಶ್ಚಿಂತರಾದ್ರು. ಇಷ್ಟು ದಿನ ಚೀತ್ತು ಕೆಲಸಕ್ಕೆ ಹೋಗ್ಲಿಂತ ರಾಜ ಕೇಳ್ತಿದ್ದ, ಶರಣ ಬ್ರಹ್ಮತ್ರ ಕೇಳ್ತಿದ್ರು, ಚತುರ್ಥ ಬ್ರಹ್ಮಜ್ಞಾನಿಗಳು ಕೇಳ್ತಿದ್ರು, ಜಂಗಮರು ಕೇಳ್ತಿದ್ರು. ಏನ್ ನಿಶ್ಚಿಂತನ ಆಗ್ಬಿಟ್ನಲ್ಲ, ಆಹಾ ಈಗ ನಾನು ನಿಶ್ಚಿಂತಾನೆಪ್ಪ, ಆನಂದ ಆಯ್ತು. ಆನಂದದಲ್ಲಿ ನಮ್ಮ ಗುರುವಿಗಾಗಿ ಸಾಕ್ಷಾತ್ ಗುರುನಾಥ ಈ ಮರ್ತಕ್ಕೆ ಬರ್ತಾನ, ಆತನ ನಾನು ಬರಮಾಡಿಕೊಳ್ಳಬೇಕು. ನನ್ನಲ್ಲಿರುವಂಥ ಎಲ್ಲ ಇನ್ನೂ ಏನು ಸ್ವಲ್ಪ ಸ್ವಲ್ಪ ಅಹಂಕಾರಗಳೇನು ಅದಾವಲ್ಲ, ಆ ಎಲ್ಲ ಅಹಂಕಾರಗಳನ್ನು ಕೂಡ ಆ ಗುರುನಾಥನ ಕಡೆಯಿಂದ, ಆತನ ಹಸ್ತಮಸ್ತಕದಿಂದ, ಆತನ ಅಂತಃಕರಣದಿಂದಲೇ ನಾನು ಅವನ್ನೆಲ್ಲ ನಿವಾರಣೆ ಮಾಡಬೇಕಂತ ಹೇಳಿಕೊಂಡು ಬಸವಣ್ಣವರು ತನ್ನ ಗುರುವಿಗಾಗಿಯೇ ಸ್ವಬಾಗು ಚಿನ್ನ ಚಿನ್ನಾಂಬರ ಸಿಂಹಾಸನ ತಯಾರು ಮಾಡ್ತಾನೆ ಗುರುವಿಗಾಗಿ. ನೋಡ ಬಸವಣ್ಣ ಎಂಥ ಸಿಂಹಾಸನ, ಆಧ್ಯಾತ್ಮ ದೃಷ್ಟಿಯಿಂದನೂ ಹೋಲ್ಬೇಕದು, ಪ್ರಪಂಚಿಕರಿಗೂ ಆ ಸಿಂಹಾಸನ ಹೋಗಬೇಕು. ಇಹ ಪರ, ಇಹ ಅಂತಂದ್ರೆ ಈ ಭೂಲೋಕ, ಪರ ಅಂತಂದ್ರೆ ಕೈಲಾಸ. ಈ ಇಹದಲ್ಲಿಗೂ ಎಲ್ಲರಿಗೂ ಗುರ್ತಾಗಬೇಕು, ಪರದಲ್ಲಿನೂ ಅದು ಗುರ್ತಾಗಬೇಕು. ಬಸವಣ್ಣವರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಎತ್ತ ನೋಡಲು ಒಂಬತ್ತು ಬಾಗಿಲು, ಇತ್ತರದಲ್ಲಿ ನಾಲ್ಕು ಬಾಗಿಲು.